ಕಟ್ಟರ್ ಹಿಂದುತ್ವದ ಪ್ರತಿಪಾದಕ, ದೇಶದಲ್ಲಿ bjp ಪಕ್ಷಕ್ಕೆ ಭದ್ರ ನೆಲೆ ಒದಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಭೀಷ್ಮ ಪಿತಾಮಹ ಎಂದೇ ಕರೆಯುವ ಹಿರಿಯ ನಾಯಕ ಮಾಜಿ ಉಪಪ್ರಧಾನಿ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಭಾರತ ರತ್ನ ಲಭಿಸಿದೆ. 96 ವರ್ಷದ lkadvani ರಾಜಕೀಯ ಜೀವನ ಹೇಗಿತ್ತು ಮತ್ತು bjp ಪಕ್ಷದ ಬೆಳವಣಿಗೆಗೆ ಇವರ ಪಾತ್ರ ಏನು ಎಂಬುದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಲಾಲ್ ಕೃಷ್ಣ ಅಡ್ವಾಣಿ ಅವರು ಜನಿಸಿದ್ದು 1927ರ ನವೆಂಬರ್ 8ರಂದು ಅವಿಭಜಿತ ಭಾರತದ ಕರಾಚಿಯಲ್ಲಿ ಸಿಂಧ್ ಕುಟುಂಬದಲ್ಲಿ ಜನಿಸಿದರು. ಕರಾಚಿಯ ಸೆಂಟ್ ಪ್ಯಾಟ್ರಿಕ್ಸ್ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದರು. ಇವರಲ್ಲಿದ್ದ ದೇಶಭಕ್ತಿಯಿಂದ 1941ರ ಅವಧಿಯಲ್ಲೇ ಇವರು ವಯಸ್ಸು 14 ಇರುವಾಗಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಸೇರುವಂತೆ ಮಾಡಿ. ದೇಶದ ವಿಭಜನೆ ಸಮಯದಲ್ಲಿ ಇವರು ದೆಹಲಿಗೆ ವಲಸೆ ಬರಬೇಕಾಯಿತು. ಇದೇ ವೇಳೆ lkadvani ಅವರು ರಾಜಸ್ಥಾನದಲ್ಲಿ RSSನ ಪ್ರಚಾರಕರಾದರು. ಮೃದು ಭಾಷೆ ಮತ್ತು ಸೌಮ್ಯ ಸ್ವಭಾವದ ವ್ಯಕ್ತಿತ್ವ ಅಡ್ವಾಣಿ ಅವರದಾಗಿತ್ತು. ತಮ್ಮ ಆರಂಭಿಕ ರಾಜಕೀಯ ಜೀವನವನ್ನು 1951ರಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ರಚಿಸಿದ ಬಿಜೆಪಿಯ ಪೂರ್ವವರ್ತಿ ಜನಸಂಘದ ಭಾಗವಾದರು. ಅವರನ್ನು ರಾಜಸ್ಥಾನ್ ಘಟಕದ ಕಾರ್ಯದರ್ಶಿಯಾಗಿ ನೇಮಿಸಲಾಯಿತು. 1957ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಸಹಾಯ ಮಾಡಲು ಅವರನ್ನು ದೆಹಲಿಗೆ ಸ್ಥಳಾಂತರಿಸಲಾಯಿತು. ರಾಜಕೀಯದಲ್ಲಿ ಗುರುತಿಸಿಕೊಳ್ಳುತ್ತಾ ಹೋದ lkadvani ಅವರು 1970ರಲ್ಲಿ ರಾಜ್ಯಸಭೆ ಸದಸ್ಯರಾದರು. ಇದರ ನಂತರ ಡಿಸೆಂಬರ್ 1972ರಲ್ಲಿ ಅಡ್ವಾಣಿ ಅವರು ಭಾರತೀಯ ಜನಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದರು. 1980ರಲ್ಲಿ ರಾಮ ಜನ್ಮಭೂಮಿ ಚಳುವಳಿಯನ್ನು ಮತ್ತಷ್ಟು ತೀವ್ರಗೊಳಿಸುತ್ತಾ ಎಲ್ಲೆಡೆ ಕೇಸರಿಮಯ ಮಾಡುತ್ತಾ ರಾಜಕೀಯ ರಂಗದಲ್ಲೂ ಮುನ್ನಡೆಸುತ್ತಾ ಹೋದರು. 1990ರಿಂದ ವಾಜಪೇಯಿ ಅವರ ಜೊತೆ ಸೇರಿ ಬಿಜೆಪಿಯನ್ನು ಬಲಪಡಿಸುತ್ತಾ ಪಕ್ಷದ ಅಭಿವೃದ್ಧಿಗೆ ಬೆನ್ನೆಲುಬಾದರು. 1980 ಮತ್ತು 1990ರ ದಶಕದಲ್ಲಿ ಬಿಜೆಪಿಯನ್ನು ರಾಷ್ಟ್ರೀಯ ರಾಜಕೀಯ ಶಕ್ತಿಯಾಗಿ ನಿರ್ಮಿಸುವಲ್ಲಿ ಸಫಲರಾದರು. 1984ರಲ್ಲಿ 2 ಸ್ಥಾನಗಳಿದ್ದ bjp 1989ರಲ್ಲಿ 86 ಸ್ಥಾನಗಳಿಗೆ ಪುಟಿದೇಳಿತು. 1980ರಲ್ಲಿ ಭಾರತೀಯ ಜನತಾ ಪಕ್ಷ bjp ಪ್ರಾರಂಭವಾದಾಗಿನಿಂದ lkadvani ಅವರು ಅಧ್ಯಕ್ಷರಾಗಿ ದೀರ್ಘಕಾಲ ಸೇವೆ ಸಲ್ಲಿಸಿದ್ದಾರೆ. 10 ಬಾರಿ ಸಂಸದರಾಗಿದ್ದ ಅಡ್ವಾಣಿ ಅವರು ಗೃಹ ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ. 2002ರಿಂದ 2004ರವರೆಗೆ ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದ ಸಂಪುಟದಲ್ಲಿ ಉಪ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ್ದರು. ಬಿಜೆಪಿಯ ವಿಕಾಸದಲ್ಲಿ ಪ್ರಮುಖ ವ್ಯಕ್ತಿಯಾಗಿದ್ದಾರೆ. 2009ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಪ್ರಧಾನಿ ಅಭ್ಯರ್ಥಿ ಎಂದು ಬಿಂಬಿಸಿಕೊಂಡಿದ್ದ lkadvani ಅವರು ಆ ಚುನಾವಣೆಯ ಸೋಲು ಅವರ ರಾಜಕೀಯ ವೃತ್ತಿ ಜೀವನದ ಮೇಲೆ ಪರಿಣಾಮ ಬೀರಿತು. 1909ರಲ್ಲಿ ಚುನಾವಣೆಯಲ್ಲಿ Congress ನೇತೃತ್ವದ UPA ವಿರುದ್ಧ bjp ಭಾರೀ ಸೋಲನ್ನು ಅನುಭವಿಸಿತು. ಇದರಿಂದ ಪಕ್ಷದಲ್ಲಿ ಅಡ್ವಾಣಿ ಅವರ ಮೇಲೆ ಪರಿಣಾಮ ಬೀರುವಂತೆ ಮಾಡಿ. 2014ರಲ್ಲಿ ನರೇಂದ್ರ ಮೋದಿ ನೇತೃತ್ವದಲ್ಲಿ bjp ಚುನಾವಣೆಯಲ್ಲಿ ಗೆದ್ದ ನಂತರ lkadvani ಅವರನ್ನು ಮಾರ್ಗದರ್ಶಕ ಮಂಡಲ್ ಸದಸ್ಯರಾಗಿ ಮಾಡಲಾಯಿತು. ಅಡ್ವಾಣಿ ಇಲ್ಲದೆ ram mandir ಚಳುವಳಿ ಊಹಿಸಲಾಗದು.
ಅಂದು 1990ರ ಸೆಪ್ಟೆಂಬರ್ನಲ್ಲಿ ಕೈಗೊಂಡ ರಾಮ ರಥಯಾತ್ರೆ ಭಾರತದ ರಾಜಕೀಯ ಗತಿಯನ್ನೇ ಬದಲಾಯಿಸಿತು. ಅಡ್ವಾಣಿ ಇಲ್ಲದೆ ರಾಮ ಜನ್ಮಭೂಮಿಯ ಚಳುವಳಿಯನ್ನು ಕಲ್ಪಿಸಿಕೊಳ್ಳಲು ಅಸಾಧ್ಯ. 1980ರಲ್ಲಿ ಸ್ಥಾಪನೆಯಾದ ಅಡ್ವಾಣಿ ನೇತೃತ್ವದ bjp ಇಂದಿರಾ ಗಾಂಧಿಯವರ ಹತ್ಯೆಯ ನಂತರ 1984ರ ಲೋಕಸಭೆ ಚುನಾವಣೆಯಲ್ಲಿ ಕೇವಲ 2 ಸ್ಥಾನಗಳನ್ನು ಗೆದ್ದುಕೊಂಡಿತು. ಬಿಜೆಪಿಯ ಹಿರಿಯ ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಕೂಡ ಚುನಾವಣೆಯಲ್ಲಿ ಸೋತರು. 1986ರಲ್ಲಿ ಅಡ್ವಾಣಿ ಬಿಜೆಪಿಯ ಮುಖ್ಯಸ್ಥರಾದರು ಮತ್ತು ಪಕ್ಷವು ಹಿಂದುತ್ವದ ಸಿದ್ಧಾಂತದತ್ತ ತಿರುಗಿತು. ರಾಜೀವ್ ಗಾಂಧಿ ಸರ್ಕಾರವು ಬಾಬರಿ ಮಸೀದಿಯ ಬೀಗ ತೆರೆದು ಪ್ರಾರ್ಥನೆಗೆ ಅವಕಾಶ ನೀಡಲು ಆದೇಶಿಸಿದ ನಂತರ ayodhya ಆಂದೋಲನವು ರಾಷ್ಟ್ರವ್ಯಾಪಿ ಹರಡಿತು. 1989ರ ನವೆಂಬರ್ 9ರಂದು ಪಾಲಂಪುರದಲ್ಲಿ ಬಿಜೆಪಿಯ ನಿರ್ಣಯವನ್ನು ಅಂಗೀಕರಿಸುವ 5 ತಿಂಗಳು ಮೊದಲೇ ram mandir ಅಡಿಪಾಯ ಸಮಾರಂಭವನ್ನು ನಡೆಸಲಾಯಿತು. ಸೋಮನಾಥದಿಂದ ayodhya ಗೆ ಹೊರಟಿತು ರಾಮರಥಯಾತ್ರೆ. 1990ರ ಸೆಪ್ಟೆಂಬರ್ 25ರಂದು ಅಡ್ವಾಣಿ ಅವರು ayodhya ಯಲ್ಲಿ ರಾಮ ಮಂದಿರವನ್ನು ನಿರ್ಮಿಸಲು ಗುಜರಾತ್ನ ಸೋಮನಾಥದಿಂದ uttarapradesh ದ ayodhya ಗೆ ರಥಯಾತ್ರೆ ಆರಂಭಿಸಿದರು. ಇದು ಸರ್ಕಾರಿ ಉದ್ಯೋಗಿಗಳಲ್ಲಿ ಒಬಿಸಿಗಳಿಗೆ ಮೀಸಲಾತಿಯನ್ನು ಶಿಫಾರಸು ಮಾಡಿದ ಮಂಡಲ್ ಆಯೋಗದ ವರದಿಯ ಬಗ್ಗೆ ಕೋಲಾಹಲದ ಮಧ್ಯೆ ನಡೆದ ರಥಯಾತ್ರೆಯಾಗಿತ್ತು. ಅಡ್ವಾಣಿ ಅವರೊಂದಿಗೆ ಗುಜರಾತ್ನ bjp ಪ್ರಧಾನ ಕಾರ್ಯದರ್ಶಿಯಾಗಿದ್ದ ನರೇಂದ್ರ ಮೋದಿ ಕೂಡ ಇದ್ದರು. ಭವ್ಯ ದೇವಾಲಯದ ಬೇಡಿಕೆಯನ್ನು ತೀವ್ರಗೊಳಿಸುವುದು ಯಾತ್ರೆಯ ಉದ್ದೇಶವಾಗಿತ್ತು. ಆಗಿನ ಲಾಲು ಪ್ರಸಾದ್ ಸರ್ಕಾರದ ಆದೇಶದ ಮೇರೆಗೆ ಸಮಸ್ತಿಪುರದಲ್ಲಿ ಅಡ್ವಾಣಿ ಅವರನ್ನು ಬಂಧಿಸಿದಾಗ ಅವರ ಯಾತ್ರೆಯನ್ನು ಬಿಹಾರದಲ್ಲಿ ಮೊಟಕುಗೊಳಿಸಲಾಯಿತು. ಅಡ್ವಾಣಿ ಅವರ ರಥಯಾತ್ರೆ ಹಿನ್ನೆಲೆಯಲ್ಲಿ 1991ರಲ್ಲಿ bjp ಚುನಾವಣೆಯಲ್ಲಿ ಸ್ಪರ್ಧಿಸಿ ಪಕ್ಷದ ಸ್ಥಾನಗಳ ಸಂಖ್ಯೆ 120ಕ್ಕೆ ಏರಿಕೆಯಾಗಿತ್ತು. 1989 ಮತ್ತು 1996ರ ನಡುವೆ ಬಿಜೆಪಿಯ ಅಸಾಧಾರಣ ಬೆಳವಣಿಗೆಗೆ ರಾಮ ಜನ್ಮಭೂಮಿ ಚಳುವಳಿಗೆ ನಮ್ಮ ಬೆಂಬಲವೇ ಕಾರಣ ಎಂದು ನಾನು ನಂಬುತ್ತೇನೆ. ನಮಗೆ ayodhya ಯಾವಾಗಲೂ ರಾಷ್ಟ್ರೀಯ ಜಾಗೃತಿಯ ಪ್ರಬಲ ಸಂಕೇತವಾಗಿ ಉಳಿಯುತ್ತದೆ ಎಂದು ಅಡ್ವಾಣಿ ಹೇಳಿದ್ದರು. ram mandir ಹೋರಾಟದ ರೂವಾರಿ LK ಅಡ್ವಾಣಿಗೆ ಕಳೆದ ತಿಂಗಳು ayodhya ಯಲ್ಲಿ ram mandir ಉದ್ಘಾಟನೆಯಿಂದ ದೊಡ್ಡ ಜಯ ಸಿಕ್ಕಿತ್ತು. ayodhya ram mandir ಉದ್ಘಾಟನೆಗೊಂಡ ಬೆನ್ನಲ್ಲೇ ಬಿಜೆಪಿಯ ಭೀಷ್ಮ ಎಂದೇ ಖ್ಯಾತಿ ಪಡೆದಿರುವ LK Advani ಅವರಿಗೆ ಭಾರತ ರತ್ನ ಗೌರವ ಘೋಷಣೆಯಾಗಿದೆ.